Hey so guys, welcome back to another video. Eight Jiva Riket Vitat by Vinay S Jeeva. ನಾವು ಹೊಂಟೀವ್ರಿ ಇವತ್ತು ನಮ್ಮ ಮನಿ ದೇವ್ರಿಗೆ.
ಗಣಪತಿ ಸಾರಿ ಸಾಣದ್ ಮುಗಿಸ್ಯಾರ.
ಸೊ ಗೈಸ್, ಈಗ ಹೊಂಟೀವ್ರಿ ಕೊಣ್ಣೂರಿಗೆ. Special person filter lady.
Women.
So guys, ಬಂದ ಬಸ್ನ್ಯಾಗ ಹೆಬ್ಬಿನ್ರಿ ಇವರು ಮುಂಚೆನೆ ಬಂದ್ಬಿಟ್ರ.
ಸೊ ಗೈಸ್, ನಾನು ಇವ್ರ ಜೊತೆ ಬಂದೀನಿ.
ಸೊ ಗೈಸ್, ಈಗ ಜಮಖಂಡಿ ಬಂದೇವ್ರಿ, ಕೊಣ್ಣೂರು ಹೋಗ್ಬೇಕು. ಇವತ್ತ ನೈಟ್ ಅಲ್ಲೇ ಸ್ಟೇ ಮಾಡ್ತೀವಿ. ಸೊ ಗೈಸ್, ನಂಗೆ ಬ್ಯಾಗ್ ಕೈಲಿ ಕಚ್ಚೋಗ್ರಿ.
ಸೊ ಗೈಸ್, ಜಮಖಂಡಿ ಬಂದು ತಲುಪಿದೀವಿ ಗೈಸ್. ಇವಾಗ ಆಟೋ ಸಂಬಂಧ ವೇಟ್ ಮಾಡ್ತಿದೀವಿ ಗೈಸ್. ಆಟೋದಾಗ ಯಾರು ಇಲ್ಲ ಗೈಸ್.
ಸೊ ಗೈಸ್, ಬಸ್ ಬರೋದನ್ನ ಲೇಟ್ ಆಯ್ತ್ರಿ. ಅದ್ರ ಸಂಬಂಧ ಇಲ್ಲಿ ಆಟೋ ಐತ್ರಿ, ಆಟೋ ಹೋತತ್ತ. ಅದ್ರ ಸಂಬಂಧ ಇಲ್ಲಿ ಬಂದ್ ವೇಟ್ ಮಾಡತ್ತೀವಿ. ನಮ್ಮ ಪಪ್ಪ ಹಾರ ಮತ್ ಬಾಳೆಹಣ್ಣು ಏನ ತೊಗೊಂಬರಕ್ ಹೋಗ್ಯಾರ. ಯಾಕಂದ್ರ ನಾಳೆ ಅಮಾಸೆ ಐತಲ್ಲ, ಅಭಿಷೇಕನ ಮಾಡ್ತಾರತ್ರಿ. ಅದ್ರ ಸಂಬಂಧ ವೇಟ್ ಮಾಡಮ್ರಿ. ಆಟೋ ಬಿಟ್ರಂದ್ರ ಹೋಗ್ಬಿಡಮ್.
ಇದು ನೋಡ್ರಿ ಗೈಸ್ ದೇವ್ರ.
ಗೈಸ್, ಸೊ ಗೈಸ್, ಈ ಸದ್ದ ಬಂದೀವ್ರಿ ಕೊಣ್ಣೂರಿಗೆ. ಬರ್ರಿ, ಎಲ್ಲ ಮುಂಜಾನೆ ತೋರಿಸ್ ನಿಮ್ಗೆಲ್ಲ. ಈ ಸದ್ದ ದೇವ್ರಿಗೆ ಸ್ವಲ್ಪ ಸಮಾಡಿಕ್ಯಾರ ಹೋಗ್ತೀವಿ. ಮುಂಜಾನೆ ಎಲ್ಲ ಪೂಜೆ ಗೀಜೆ ಎಲ್ಲ ನಾಳೆ ಅಮಾವಾಸ್ಯೆ ಎಲ್ಲ ಪೆಂಟ್ ಪೆನ್ ತೋರಿಸ್ತೇನ್ರಿ. ಗೈಸ್,
ನೀವ್ ಬಂದ್
ನಮ್ಮ ಮನೆ ದೇವ್ರ ಒಳಗ ಅಲ್ಲಿ ಒಳಗೆ ಹೋಗ್ಬೇಕ್ರಿ. ಗುಡ್ಯಾಗ ಎಲ್ಲ ನಾಳೆ ಬೆಳಿಗ್ಗೆ ತೋರಿಸ್ತೇನ್ರಿ. ಭಾರಿ ಕಾಣತ್ತ ಗುಡಿ ಕತ್ತಲಾಗ.
ಬೆಳಗ್ನ ಹೆಂಗ ಕಾಣ್ತದ.
ಮಸ್ತ್ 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 ಬರತ್ತದ.
ಸೊ ಗೈಸ್, ಬನ್ನಿ ನೋಡೋಣ ದೇವಸ್ಥಾನ ಒಳಗಡೆ. ಎಲ್ಲಿ ಹೋದ್ರಿ ಇವ್ರು?
ಗುಡ್ಯಾಗ ಗುಡ್ಯಾಗ
ಚಪ್ಲಿ ಚಪ್ಲಿ.
ಬೆಟ್ರ ಎಲ್ಲಿ ಬೆಟ್ರ ಹರಿಕೊಂಡು. ಜೈ ಶ್ರೀರಾಮ್ ಗೈಸ್.
ನಡ್ಯಾ ನಡ್ಯಾ. ಹಾ ಗೆದ್ದಿವಾ. So guys entrance ಅನ್ಲಪ್ಪ ರಾತ್ರಿ ಬಂದಿದ್ಕ. ನಮಸ್ಕಾರ. So guys let's go. Bro bro ನಮ್ಮ ಫ್ಯಾಮಿಲಿ ಕಾ ಯಾರ್. So guys Sangolli Rayanna. ಹ್ಮ್ ಹ್ಮ್
अनंत है शक्ति तेरी महादेव हर, हिमालय की चोटियां गूंजे शिव के स्वर स्वर। गले में सांप लिपटा चंद्रमा जड़ा माथे पर, तेरी महिमा अपरंपार करे सब सर झुका कर। ओम नमः शिवाय, ओम नमः शिवाय। जीवन में जो भी पाए तेरा ही वरदान।
ಸೊ ಗೈಸ್ ಎಲ್ಲ ಸಮಾಡ್ದವ್ರಿ, ದರ್ಶನ ಆಯ್ತು, ಎಲ್ಲ ಆಯ್ತು. ನಾಳೆ ಮುಂಜೆ ಅಟ್ರಸ್ ಇರ್ತವ ಗೊತ್ತಿಲ್ಲ, ಹೀಗೆ ಪಾಳೆ ಬಾಳೆದು. ಗೈಸ್ ನಡ್ರಿ ಹೋಗಮ್ಮಿ. ಇಲ್ಲಿ ಒಬ್ರು ನಮ್ಮ ರಿಲೇಟಿವ್ ಅದಾರ್ರಿ, ಅವ್ರ ಮನ್ಯಾಗ ಸ್ಟೇ ಮಾಡ್ಬೇಕು ಪ್ಲಾನ್ ಐತಿ. ಅವ್ರು ಬಂದಾರೆ ಕರ್ಯಾಕ, ಈಗ ಅಲ್ಲಿ ಹೋಗ್ಬೇಕು. ನಮ್ಮ ಮಮ್ಮಿ ಅದ ಅಲ್ಲಿ ಹೊಂಟ್ರ ನೋಡ್ರಿ, ಆ ಕಡೆ ಇಲ್ಲಿ ಹೊಂಟ್ರ. ಸೊ ಗೈಸ್ ನಡ್ರಿ ಹೋಗಿ. ಗೈಸ್ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಎಲ್ಲರೂ ಮಾಡ್ರಿ. ಮತ್ತೆ ಸಿಗ್ತೈತೆ ನೆಕ್ಸ್ಟ್ ವ್ಲಾಗ್ದಾಗ. ಜೈ ಶ್ರೀರಾಮ್, ಲವ್ you all.
ಚಿಟ್ಟ್ಯಾಕ ಹೇಳ ಏ ನನ್ನ ರಾಧ, ಸಾಕಾಗಿ ಹೋತ ನನಗ ನಿನ್ನ ದಾರಿ ಕಾದ.